ನಂಬಿ ಬಂದ ಭಕ್ತರಿಗೆಲ್ಲ ಭಾಗ್ಯದ ತವನಿಧಿ ತಾವಾಗಿರುವ ಲಿಂಗೈಕ್ಯ ಗಂಗಾಧರ ಮಹಾಶಿವಯೋಗಿಗಳವರ ಜಾಗೃತವಾಗಿರುವ ಯೋಗ ಸಮಾಧಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈದು 11 ದಿನಗಳ ಕಾಲವಾಗಿ ಪ್ರವಚನದ ಮಾಲಿಕೆಯಲ್ಲಿ ಭಾಗಿಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಬೆಳಗಾವಿ ಜಿಲ್ಲಾದ ಹತ್ತಿರ ಗರಗದ ಮಡಿವಾಳಪ್ಪನವರು ಅಂತ ಆಗಿ ಹೋಗ್ತಾರೆ. ಹುಬ್ಬಳ್ಳಿ ಸಿದ್ಧಾರೂಢರು, ನವಲುಂದು ನಾಗಲಿಂಗಪ್ಪನವರು, ಸಿಸ್ರಾಳ ಶರೀಫ ಶಿವಯೋಗಿಗಳು, ಇವರೆಲ್ಲ ಇರುವಂಥ ಆ ಸಂದರ್ಭದೊಳಗೆ ಗರಗದ ಮಡಿವಾಳಪ್ಪನವರು ಗಾಂಜಾ ಸೇತ್ತಿದ್ರು. ಅವರು ಕಾಶಿ ಒಳಗೆ ಅಧ್ಯಯನವನ್ನು ಮಾಡಿಕೊಂಡಂಥ ಪರಮಜ್ಞಾನಿಗಳವರು. ಅವರಿಗೆ ಸ್ವಲ್ಪ ವಯೋಸಹಜವಾದ ಮೇಲೆ ಕಣ್ಣಿನ ದೃಷ್ಟಿ ಹಿಂಗೆ ಹೋಗಿರುತ್ತೆ. ಅವ್ರ ಪಕ್ಕ ಶಿಷ್ಯ ಇದ್ದೊಬ್ಬ, ಅವನ ಹೆಸರು ಗಂಟ್ಯ ಅಂತ ಹೇಳಿ. ಗಂಟೆ ಕುಳಿತರು ನಿಂತರು ಗುರು ಸೇವೆಯನ್ನು ಮಾಡಿ ತನ್ನ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತಿದ್ದ. ಒಂದು ದಿವಸ ಹುಬ್ಬಳ್ಳಿಯ ಸಿದ್ಧಾರೂಢ ಪೂಳು ಈ ರೂಢವನ್ನು ಬಿಟ್ಟು ಆ ರೂಢಕ್ಕೇರಿದಂಥ ಸಿದ್ಧಾರೂಢ ಪೂಳು ಗರಗದ ಮಡಿವಾಳಪ್ಪನವರನ್ನ ಮಾತಾಡಿಸಿ ಕುಶಲೋಪಚಾರಗಳನ್ನು ವಿಚಾರ ಮಾಡಿ, ನಾನೂ ಸಹಿತ ಆ ಶಾಸ್ತ್ರದೊಳಗೆ ಅವರ ಅನುಭವದೊಳಗೆ ನಾನೂ ಸಹಿತ ಭಾಗಿಯಾಗಬೇಕು ಅಂತ ತಿಳ್ಕೊಂಡು ಸಿದ್ಧಾರೂಢ ಪೂಳು ಹೊರಟಿದ್ರು ಹುಬ್ಬಳ್ಳಿಯಿಂದ. ಇವರು ಮರ್ಯಾದೆಯಾಗಿ ಮಾತ್ರ ಕೌಪೀನವನ್ನು ಧರಿಸಿಕೊಂಡು ಹಿಂಗೆ ಗಾಂಜಾ ಸೇದ್ಕೋಂತ ಕುಂತಿದ್ರು ಮಡಿವಾಳಪ್ಪನವರು. ಶಿಷ್ಯನ್ ಕರೆದ್ರು, ಏ ಗಂಟ್ಯಾ ಅಂದ್ರು. ಯಾಕೆಪ್ಪ ತಮ್ಮ, ನನ್ನ ಬಟ್ಟಿ ತೊಗೊಂಬಾರು. ಯಾಕ್ರಿಯಪ್ಪ ಎಂದಿಲ್ಲರದ ಬಟ್ಟಿ ಇವತ್ತು ಯಾಕೆ ತೊಡಾಕತ್ತೀರಿ ಅಂದ. ಅವಾಗ ಅವ್ರಂತಾರ, ಏನಿಲ್ಲ, ನನ್ನ ನೋಡ್ಬೇಕಂತ ತಿಳ್ಕೊಂಡು ನನ್ನ ಕಾಣಬೇಕಂತ ತಿಳ್ಕೊಂಡು ಇವತ್ತ ಒಬ್ಬ ಮನುಷ್ಯ ಬರಾಕತ್ತೇನಪ್ಪ, ಅದಕ್ಕೆ ನಾ ಬಟ್ಟಿ ತೊಡಬೇಕು ಅಂದ್ರು. ವಾ ಗಂಟೆಪ್ಪಂತನ, ಮತ್ತೆ ಇಟ್ಟು ದಿವಸ ಏನಪ್ಪ ನಿನ್ನ ಕಣ್ಣಿಗೆ ನಾವು ಮನುಷ್ಯರ ಕಣ್ಣಂಗೆ ಕಂಡಿವೋ ಯಾರ ಕಣ್ಣಂಗೆ ಕಂಡಿವಿ ಅಂದವ. ಮಡಿವಾಳಪ್ಪನವ್ರಂತಾರ, ನಿಮ್ಮ ಮನುಷ್ಯ ಅದಿ ಖರೆ, ಮನುಷ್ಯ ಅದಿ ಖರೆ, ಆಕೃತಿಯೊಳಗ ಮನುಷ್ಯ ಅದೇ ಹೊರತು ಸಂಸ್ಕೃತಿಯೊಳಗ ಮನುಷ್ಯನೇ ಇಲ್ಲ ನೀನು ಅಂತ ಅಂದು ಒಂದು ಕ್ಷಣದೊಳಗ ಹುಬ್ಬಳ್ಳಿ ಸಿದ್ಧಾರೂಢ ಪೂಳು ಬಂದರು. ಇಲ್ಲದ ನೋಡಪ್ಪ, ಮನುಷ್ಯರನ್ನ ಮುಮುಕ್ಷತ್ವದಿಂದ ಜಿಜ್ಞಾಸದ ಕಡೆಗೆ ಒಯ್ಯುವಂತ ಮಹಾತ್ಮನಂದನ ಇವನ ದರ್ಶನ ಆದ್ರ ಜೀವನ ಪಾವನ ಕೈತ್ ನೋಡಂತ ಹೇಳಿದವನು ಗರಗದ ಮಡಿವಾಳಪ್ಪ ಅನ್ನೋದವನ ನೆನಪಿಟ್ಟುಕೊಳ್ಬೇಕು. ಎಂಥ ಬದುಕು ಅವರು ಕಟ್ಟಿದ್ರಿ, ಎಂಥ ಬದುಕು ಕಟ್ಟಿದ್ರು. ಇಂಥ ಒಂದು ಬದುಕು ನಮ್ಮದೆಲ್ಲ ಆಗಬೇಕಾಗಿತ್ತು ಅಂದರೆ ಹೊತ್ತು ಹೋಗುವ ಮುನ್ನ ಸಮಯ ಸಮಯ.
ಆ ಸಮಯವನ್ನು ಸಾರ್ಥಕತೆಯನ್ನು ಮಾಡಿಕೊಳ್ಬೇಕಾದ್ರೆ ಯಾರ್ಯಾರು ಹೆಂಗೆಂಗೆ ಮಾಡಿಕೊಂಡ್ರು ಬದುಕಿನೊಳಗೆ ಸಾರ್ಥಕತೆಯನ್ನ? ಧರ್ಮಪರವಾಗಿ ವಿಶ್ವಧರ್ಮವನ್ನು ತಮ್ಮ ಬದುಕಿನೊಳಗ ಆಚರಣೆಯನ್ನು ಮಾಡಿಕೊಂಡ್ರು. ಹೇಳಲಿಲ್ಲ ಅವರು, ಹಂಗೆ ನಡೆದ್ರು ನಡೆದ್ರು. ಇವತ್ತ ರಂಜನೀಯ ಮಾತುಗಳನ್ನು ಆಡುವವರು ಬಹಳ ಮಂದಿ, ನಡೆಯೋರು ಕಡಿಮೆ. ನಡೆಯೋರು ನಮ್ಮದು ಹೇಗಾಗಿದೆ ಬದುಕುರಿ? ಏನು ಹೇಳಾಕೇನು ನಮಗೇನು ಪುಸ್ತಕಗಳು ಸಾಲಲ್ಲ, ಕೇಳಾಕೇನು ನಮ್ಮ ಪ್ರವಚನ ಸಾಲಲ್ಲ. ತಾಯಿ ಹೆಂಗೆ ಮಜಾ ಇರ್ತದ್ರಿ. ನಾನು ಬಸ್ನೇ ಬರಬೇಕಾದ್ರೆ ಒಬ್ಬಾಕೆ ಕುರ್ಕುರಿ ಮಾರಾಕತ್ತೇಳ್ರಿಪ್ಪ. ಕುರ್ಕುರಿ ತಗೋರಿ ಕಿರಿಕಿರಿ ಹೊಕ್ಕತಿ, ಕುರ್ಕುರಿ ತಗೋರಿ ಕಿರಿಕಿರಿ ಹೊಕ್ಕತಿ. ನಾನಂದೆ ಈ ಕುರ್ಕುರಿ ಯಾವ ಮಗ ಕಂಡು ಹಿಡ್ದಾನ ಮೊದಲು ಹೇಳವ ಅಂದ. ಯಾವ ಮಗ ಕಂಡು ಹಿಡ್ದಾನ? ಸ್ವಲ್ಪ ನೆನಪಿಟ್ಕೊಳ್ಬೇಕು ನಾವೆಲ್ಲ ತಾಯಿಂದಿರೇ. ಯಾವುದನ್ನ ಮಾರೋದ್ರಿಂದ ನಮ್ಮ ಜೀವನ ಉಪಯೋಗ ಆಗ್ತದ ಅನ್ನೋದು ನಾವೆಲ್ಲ ನೆನಪಿಟ್ಕೊಳ್ಬೇಕಲ್ಲ. ಜೀವನ ಅಂದ್ರೆ ಆಡೋದ್ರಿಂದ ಸಾರ್ಥಕತೆ ಆಗೋದಿಲ್ರಿ. ನಾವೆಲ್ಲ ಬೋಧಿಸಲು ಕಲಿತೆವು, ಸಾಧಿಸಲು ಕಲಿತೆವು, ಹೊಸದೇನು ಕಲಿಯಬೇಕನ್ನುವ ಛಲವೇ ನಮ್ಮಲ್ಲಿ ಹುಟ್ಟಲಿಲ್ಲ ಅಂತಾನೆ ಸಿದ್ದಯ್ಯ ಪುರಾಣಿಕರು. ಎಂಥ ಅದ್ಭುತ ಮಾತು. ಇಂಥ ಒಂದು ಧರ್ಮ, ಇಂಥ ಧರ್ಮ ಇದು ನುಡಿಯೋದಲ್ಲ ನಡೆಯೋದು ಅಂತ 900 ವರ್ಷಗಳಿಂದ ತೋರಿಸಿಕೊಟ್ಟವರು ಯಾರು ಅಂತ ಕೇಳಿದ್ರೆ ಅದು ನಮ್ಮ ಬಸವಾದಿ ಶಿವಶರಣರು ಅನ್ನೋದ್ರಲ್ಲಿ ನಾವೆಲ್ಲ ಹೆಮ್ಮೆ ತಟ್ಟಿ ಎದೆ ತಟ್ಟಿ ಹೇಳಬೇಕು. ಎಂಥ ಮಾತುಗಳು, ಎಂಥ ಮಾತು. ಯಾರು ಕೇಳಿಲ್ಲ ನಾವು ಹೆಸರು? ಶಿಕ್ಷಣದ ಕ್ರಾಂತಿಯನ್ನ ಎಸಗಿದಂಥವರು ಈಶ್ವರ ಚಂದ್ ವಿದ್ಯಾಸಾಗರ್. ಹೆಸರು ನೋಡಿ ಹೆಂಗದರಿ, ವಿದ್ಯೆಯ ಸಾಗರ ಈಶ್ವರ ಚಂದ್ ವಿದ್ಯಾಸಾಗರ್. ಈಶ್ವರ ಚಂದ್ ವಿದ್ಯಾಸಾಗರ್ ಎಂಥ ದಯಾಮಯಿ, ಎಂಥ ಕರುಣಾಮಯಿ ರೀ. ಶಾಲೆಗೆ ಹೋಗಿದ್ದಾರೆ. ಮೇಷ್ಟ್ರು ಹೇಳಿದ್ರು, ಏ ತಮ್ಮ, ನಾಳೆಗೆ ನೀನು ಸ್ಕೂಲ್ ಫೀಸ್ ಕಟ್ಟಿದ್ರೆ ಮಾತ್ರ ನೀನು ಪರೀಕ್ಷೆಯಲ್ಲಿ ನಿನಗೆ ಅವಕಾಶ, ಇಲ್ಲ ಅಂದ್ರೆ ಇಲ್ಲ ನೋಡು ಅಂದ್ರು. ಮನೆಗೆ ಬಂದ, ಬಡತನ ಮಲ್ಕೊಂಡಿತ್ರಿ, ಬಡತನ ಮಲ್ಕೊಂಡಿತ್ತು. ತಾಯಿಗೆ ಬಂದು ಕೇಳ್ತಾನೆ, ಅಮ್ಮ ನಾಳೆ ಸ್ಕೂಲು ಫೀಸ್ ಕಟ್ಟಬೇಕಂತೆ, ಮೇಷ್ಟ್ರು ಹೇಳಿದಾರಂತೆ, ಇಲ್ಲ ಪರೀಕ್ಷೆಯೊಳ ನನಗೆ ಅವಕಾಶನೇ ಇಲ್ಲ ಅಂತೆ. ಅವರವ್ವ ವಿಚಾರ ಮಾಡಿದ್ದು, ಮಗನ ಮುಂಗೈ ಹಿಡ್ಕೊಂಡು ಹಿಂಗೆ ದರ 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 ಎಳ್ಕೊಂಡು ದೇವರ ಮನೆಗೆ ಹೋದ್ರಂತೆ. ತನ್ನ ಕತ್ತಲ್ಲಿರತಕ್ಕಂಥ ತಾಳಿನ ಹಿಂಗೆ ತೆಗೆದು ಅರಿಶಿಣ ಬೊಟ್ಟನ್ನು ತನ್ನ ಕೊರಳಾಗ ಧರಿಸ್ಕೊಂಡು ಮಗುವಿಗೆ ಹೇಳಿದ್ದು ಈಶ್ವರ ಚಂದ್ರ ವಿದ್ಯಾಸಾಗರಿಗೆ, ಹೋಗು, ಎಲ್ಲಾದರೂ ಇದನ್ನು ಒತ್ತಿ ಇಡು, ನೀನು ಜ್ಞಾನಾರ್ಜನೆ ಮಾಡು, ಸ್ಕೂಲ್ ಫೀಸ್ ಕಟ್ಟು ಹೋಗು, ನೀನು ಮುಂದೊಂದು ದಿನ ಶಿಕ್ಷಣದೊಳಗ ಒಂದು ಕ್ರಾಂತಿಯನ್ನು ಎಸಗು ಅಂತ ಹೇಳಿ ಆ ತಾಯಿಯನ್ನು ಆಶೀರ್ವಾದ ಮಾಡಿದಳು. ಅವರು ಮುಂದೆ ಶಿಕ್ಷಣದೊಳಗ ವಿದ್ಯೆಯ ಸಾಗರ ಆದರು. ಅವ್ರಿಗೆಂತಿದ್ರು ಜನ, ಏನ್ರೀ ಎಂಥ ಶಿಕ್ಷಣ ನಿಮ್ಮದು, ಏನು ನಿಮ್ಮ ಜ್ಞಾನ ಅಂತ ಯಾರಾದರೂ ಕೇಳಿದರೆ ಈಶ್ವರ್ ಚಂದ್ರ ವಿದ್ಯಾಸಾಗರ್ ತಾಯಿಯ ತಾಳಿ ತೋರಿಸ್ತಿದ್ರಂತೆ. ಮಾತೆ ಮಾರಿದಳು ತಾಳಿ ಸರ, ಮಾ ತುಳಿಸಿ ಕೊಟ್ಟ ಕುವರ ಅದು ಈಶ್ವರ ಚಂದ್ ವಿದ್ಯಾಸಾಗರ ಅಂತ. ಇಂಥ ಈಶ್ವರ ಚಂದ್ ವಿದ್ಯಾಸಾಗರರು ಒಮ್ಮೆ ಕಾಶಿ ಯಾತ್ರೆಗೆ ಹೋಗಿದ್ರಂತ. ಸುಮ್ ಕೇಳಿ ಘಟನೆ ಹೆಂಗಿರ್ತದೆ. ಒಮ್ಮೆಮ್ಮೆ ನಾವು ಧರ್ಮನ ದಾನನ ಮಾಡಬೇಕು ಅಂತ ಇರ್ತದ, ಆದರೆ ಒಮ್ಮೆಮ್ಮೆ ಪ್ರಸಂಗ ಹಿಂಗೆ ಮಾಡ್ತದ ಅನ್ನೋದಕ್ಕೆ ಉದಾಹರಣೆ ಅದು. ಕಾಶಿ ಯಾತ್ರೆಗೆ ಹೋಗಿದ್ರು. ಮನಸ್ಸು ಶುಚಿ ಇಟ್ಟುಕೊಂಡು ಕಾಶಿ ಯಾತ್ರೆಗೆ ಹೋದ್ರು ಚುಲನೆ. ಹೇಸಿ ಮನವನ್ನು ತನ್ನಲ್ಲಿಟ್ಟುಕೊಂಡು ಕಾಸಿಗೆ ಹೋದಲ್ಲಿ ಏನೈತಿ, ಕಾಸಿ ಖರ್ಚಾತೆ ವಿನಃ ಮನಸ್ಸು ಶುಚಿಯಾಗಲಿಲ್ಲ ಅಂತ. ಈಶ್ವರ ಚಂದ್ರ ವಿದ್ಯಾಸಾಗರು ಹಿಂಗೆ ಹೊರಟಿದ್ರು. ಒಬ್ಬವ ತಲೆ ಎಣ್ಣೆ ಕಂಡಿಲ್ಲ, ಬಟ್ಟೆ ಇಸ್ತ್ರಿ ಕಂಡಿಲ್ಲ, ಹೊಟ್ಟೆ ಚಲೋ ಅನ್ನ ಉಂಡಿಲ್ಲ. ಈಶ್ವರ್ ಚಂದ್ರ ವಿದ್ಯಾಸಾಗರ್ ನೋಡಿ, ಅಯ್ಯ ದಮ್ಮಯ್ಯ, 3 ದಿನ ಆಯ್ತ್ರಿಪ್ಪ, ಈ ತನುವಿಗೆ ಆಸೆ, ಈ ಹೊಟ್ಟೆಯ ರೋದನ ಕೇಳೋರು ಯಾರು? ನೋಡಿ ತಾಯಿ, ಹೊಟ್ಟೆ ಅನ್ನೋದು ಬಹಳ ಕೆಟ್ಟರಿದು. ಅದಕ್ಕೆ ನಮ್ಮ ಶರಣರು ಏನಂದಾರಂದ್ರ, ಹಸುವೆಂಬ ಹೆಬ್ಬಾವು ಅಂದಾರ. ಇದಕ್ಕೆ ಹೆಬ್ಬಾವು ಅಂದಾರ. ಇದಕ್ಕೆ ಈ ತನುವಿಗೆ ಹಂಗ ಬೇಕು ಬೇಕು ಬೇಕಂತದಲ್ರಿ ತಾಯಿ. ಅವರು ಕೇಳಿದ್ರು, ಅಯ್ಯ ಒಂದೇನಾದ್ರೂ ಕೊಡ್ರಿ. ಈಶ್ವರ್ ಚಂದ್ ವಿದ್ಯಾಸಾಗರ್ ಹಿಂಗ ನೋಡಿದ್ರ ಕಿಶೆದಾಗ ಚಿಲ್ಲರೆ ಇರಲ್ಲ ಅವ್ರ ಹತ್ರ. ಈಗ ನಾವು ಅಂತೀವಿ ನೋಡು, ಕೊಡ್ಬೇಕಂತ ಇತ್ತಪ್ಪ ಆದ್ರ ಅಂತಿರಲ್ಲ. ಈಗ ಹೆಂಗಂತಾರಂದ್ರೆ ಕಟಗರ ಬಾಯ ಕನ್ನಡದ ಮಾತಂತ. ಮಧ್ಯಾಹ್ನ ಭಾಳ ಬಿಸಿಲಾಗಿ ಬಂದು ನಿಮ್ಮ ಮನೆಗೆ ಅಂತ ತಿಳ್ಕೊರಿ. ಬಂದಿ ಅಕ್ಕ, ಚಲೋ ಆತು, ನಿನಗೆ ನಾನು ಸ್ವಲ್ಪ ಶರಬತ್ ಅಂತಿರಲ್ಲ, ಶರಬತ್ ಅಂತೀರ, ಶರಬತ್ ಮಾಡಿ ಕುಡಿಸ್ಬೇಕಂತೀನಿ ಅಕ್ಕ, ಲಿಂಬೆ ಹಣ್ಣು ಐತಿ, ಸಕ್ರಿನೇ ಇಲ್ಲ ಅಂತ. ಇದು ಯಾರು ಮಾತ್ರ? ಇದು ಕಟಗರ ಬಾಯಾಗ ಕನ್ನಡದ ಮಾತು. ಮತ್ತೆ ಲಿಂಬೆ ಹಣ್ಣು ಐತಿ, ಸಕ್ಕರೆ ಇಲ್ಲ, ಸಕ್ಕರೆ ಐತಿ, ಲಿಂಬೆ ಹಣ್ಣಿಲ್ಲ. ಯಾಕ ಸಕ್ಕರೆ ಐತಿ, ಚಾಪುಡಿ ಇಲ್ಲ.
ಇದು ಯಾರ ಬಾಯರಿದು? ಕಟುಕರ ಬಾಯ ಕರ್ಣದ ಮಾತು ಭಾಳ ಚಂದ ಇರ್ತಾವ್ರಿ. ಐ ಕೇಳಕ್ಕೆ ಭಾಳ ಮಜಾ ಇರ್ತದ್ರಿ. ಈಶ್ವರ್ ಚಂದ ವಿದ್ಯಾಸಾಗರ್ ಹಿಂಗೆ ಹೊಂಟಾಗ ಅವ ಕೇಳ್ತಾನೆ, ಅಯ್ಯ ಕೊಡಿ. ಅವರು ದಯಾಸಾಗರ್ ಇದ್ರು, ವಿದ್ಯಾಸಾಗರು ಇದ್ರು. ಅವ್ರು ಹಿಂಗೆ ಕಿಸೆದ ಕೈ ಹಾಕಿದ್ರು, ತಮ್ಮ ನಿನಗೆಲ್ಲ ಕೊಡ್ಬೇಕಂತ ಅನಿಸ್ತದ ನನ್ನ ಮನಸ್ಸು, ಆದ್ರೆ ಚಿಲ್ಲರಿಲ್ಲ. ವಿಶ್ವನಾಥನ ದರ್ಶನ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಚಿಲ್ಲರೆಯನ್ನು ತೆಗೆದುಕೊಂಡು ಬಂದು ನಿನಗೆ ಕೊಟ್ಟು ಬಿಡ್ತೀನಿ ಅಂದ್ರವರು. ಅವನು ಹ್ಞೂ ಅಂದ. ವಿಶ್ವನಾಥನ ದರ್ಶನ ಮುಗಿಸ್ಕೊಂಡ್ರು. ಮರಳಿ ಬರಬೇಕಾದ್ರೆ ಜನ ಗುಂಪು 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 ನಿಂತುಕೊಂಡಿದ್ರು. ಈಶ್ವರ್ ಚಂದ ವಿದ್ಯಾಸಾಗರು, ಏನು ಜನ ಹಿಂಗ್ಯಾಕೆ ನಿಂತಿದ್ದಾರೆ, ಹಿಂಗ್ಯಾಕೆ ನಿಂತಿದ್ದಾರೆ ಅಂತ ಆ ಜನಗಳನ್ನೆಲ್ಲ ಹಿಂಗ ಸರಿಸಿ ಸರಿಸಿ ಹೋದ್ರ ಯಾರು ಈಶ್ವರ ಚಂದ ವಿದ್ಯಾಸಾಗರನ್ನ ಒಂದು ತುಂಡು ಬ್ರೆಡ್ ತಿಂತೀನಿ, ಒಂದು ಒಂದು ಬಿಸ್ಕಿಟ್ ತಿಂತೀನಿ ಅಂತ ಯಾರು 1 ರೂಪಾಯಿ ಕೇಳಿದ್ರು, ಆ ಹಸುವೆಯ ಬಾಧೆಯನ್ನು ತಾಳಲಾರ್ದನೆ ಆ ಭಿಕ್ಷುಕ ಸತ್ತು ಹೋಗಿದ್ದ. ಒಂದು ಕ್ಷಣ ಈಶ್ವರ್ ಚಂದ ವಿದ್ಯಾಸಾಗರು ತತ್ತರಿಸಿಬಿಟ್ರು, ದಿಗ್ಭ್ರಾಂತರಾದರು, ದಿಗ್ಮೂಢರಾಗ್ಬಿಟ್ರು. ಏ ಸಾಗರ್, ನೀ ಏನು ಓದಿ, ಏನು ಕೇಳಿ, ಏನು ಏನು ಫಲ ಅದ ಹೇಳ ನಿನಗೆ? ನೀನು ಒಂದಲ್ಲ, ನೀನು ಲಕ್ಷ ಕೊಟ್ಟರು ಸಹಿತ ತೆಗೆದುಕೊಳ್ಳುವ ಸ್ಥಿತಿ ಒಳಗೆ ಆತಿಲ್ಲ. ಅಲ್ಲೋ, ಎಂತ ಜ್ಞಾನಿ ನೀನು! ಆ ಚಿಲ್ಲರೆಲ್ಲ ನೀನು ಅವನು ಮ್ಯಾಲೆಸೆದು ಸಹಿತ ನಿನಗೆ ಕೃತಜ್ಞತೆ ಸಲ್ಲಿಸಲ್ಲಪ್ಪವ. ಇರುವಾಗ ಹನಿ ನೀರು ಕೊಡಬೇಕು ಅಂತ ತಮ್ಮನ್ನು ತಾವು ಅರ್ಥೈಸ್ಕೊಳ್ತಾರೆ. ನಮ್ಮ ಜನ ಹೆಂಗೆ ಗೊತ್ತೇನು? ಇದ್ದಾಗ ಇದ್ದಾಗ ಹನಿ ನೀರು ಕೊಡಲಿಲ್ಲ, ಸತ್ತಾಗ ಕಣ್ಣು ತುಂಬ ಕಣ್ಣೀರು ತರೋದು ಮಾತ್ರ ಬಿಡಲಿಲ್ಲ. ಇದ್ದಾಗ ಎದಿಗೊದ್ರಂತ, ಸತ್ತಾಗ ಎದೆ ಎದೆ ಬಡ್ಕೊಂಡು ಹತ್ರಂತ. ಇದ್ದಾಗ ಅಯ್ಯೋ ಪಾಪಿ ಮುಂಡೇದು ಅಂದ್ರು, ಸತ್ತಾಗ ಅಯ್ಯೋ ಅಂದ್ರಲ್ಲ. ಶಾಪುರಾಗ ಅನ್ನಲ್ಲ ಏನು? ಇದ್ದಾಗ ಪಾಪಿ ಮುಂಡೇದಂದ್ರು, ಸತ್ತಾಗ ಏನಂದ್ರು? ಅಯ್ಯೋ ಪಾಪ ಅಂದ್ರು ತಾಯಿ. ಅದಕ್ಕೆ ಇರುವಾಗ ಮಾತ್ರ ಅನ್ನವನ್ನು ಕೊಡಬೇಕು, ಸತ್ತ ಮೇಲೆ ಯಾರು ಸ್ವೀಕಾರ ಮಾಡೋದಿಲ್ರಿ. ಏನ್ರಿ, ಇಂಥ ಒಂದು ದಯಾ, ಇಂಥ ಒಂದು ಧರ್ಮ ನಮ್ಮಲ್ಲಿರಬೇಕು ಅನ್ನೋದಕ್ಕೇ ನಮ್ಮ ಗುರುಗಳು ಪುಟ್ಟರಾಜಪ್ಪವರು ಭಾಳ ಚಲೋ ಒಂದು ವಚನ ಬರೀತಾರೆ. ದಯಗುಣ ಊವದು ಕಲಿಸುವುದು ಅಲ್ಲ, ಕಲಿಸಿದರೂ ಅದು ಬರುವುದೂ ಅಲ್ಲ, ನೈಸರ್ಗಿಕವಾಗಿ ನೀ ಜಯಿಸಬೇಕು. ದಯ ಉಳ್ಳವನು ದೇವನಲ್ಲವೇ? ದಯವೇ ಧರ್ಮದ ಮೂಲವಾಗಿದೆ. ದಯವುಳ್ಳವನು ದೇವನಲ್ಲವೇ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ.
ದಯ ಅನ್ನೋದು ಯಾರು ಕಲಿಸಿಕೊಟ್ರು ಬರುವಂಥದ್ದಲ್ರಿ ಅದು. ಅದು ರಕ್ತಗತವಾಗಿ ಇರಬೇಕು ಅನ್ನೋದಕ್ಕನ ಅಂತ ಹೃದಯ ಶ್ರೀಮಂತಿಕೆ ನಮ್ಮೆಲ್ಲರ ಬದುಕಿನಲ್ಲಿ ಬಂದಾಗ ಈ ವಿಶ್ವ ಧರ್ಮ ಪ್ರವಚನ ಅಂತೇನು ಪೂಜ್ಯ ಅಪ್ಪೋರು ಇಟ್ಟಿದಾರಲ್ಲ, ಇದು ಹೇಳೋದಲ್ಲ, ಇದು ಹೇಳ್ರಿ ಮುಂದೆ ನಡೆಯೋದು ಏನ್ರಿ? ಇದು ಹೇಳೋದಲ್ರಿ, ಇದು ನಡೆಯೋದು. ಇಂಥ ಒಂದು ಪ್ರವಚನ ಮಾಲಿಕೆ ಇದು 11 ದಿನಗಳ ಕಾಲವಾಗಿ ಇಲ್ಲಿ ಆರಂಭಗೊಳ್ತಾ ಇದೆ. ಪೂಜ್ಯ ಗುರುಗಳು ಹೇಳಿದ ಹಾಗೆ ಸರಿಯಾದ ಸಮಯ 7 ಗಂಟೆಗೆ ಅವರು ಸಂಗೀತ ಆರಂಭಗೊಳ್ಳುತ್ತದೆ. 7:30 ಅನ್ನೋದ್ರೊಳಗೆ ಪ್ರಾರ್ಥನಾ ಮುಗೀತದೆ. 7:30 ಪ್ರವಚನ ಆರಂಭಗೊಂಡು ಬಿಡುತ್ತದೆ. 8:30ಗೆ ಪ್ರವಚನ ಮಂಗಲ. ಆನಂತರ ನೀವು ನಿಮ್ಮ ಮನೆಗೆ ನೀವು ಪ್ರಯಾಣ ಮಾಡ್ಬೇಕು ಅಂತ ಅದಕ್ಕೆ ಹೌದಲ್ರಿ. ಸಮಯಕ್ಕೆ ಸ್ವಲ್ಪ ಬೆಲೆ ಗುರುಗಳು ಹೇಳಿದಾರೆ ನನಗೆ, ಇವತ್ತೊಂದು ದಿವಸ ಹಂಗಾರಿ, ಮತ್ತು ನಾಳೆಗೆ ಬೇರೆ, ಮತ್ತು ನಾಡ್ದು ಬೇರೆ ಅಂತ ಹೇಳಿದಾರೆ ನನಗೆ. ದಿನೇ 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 ಬೇರೆ ಏನ್ರಿ. ಅದಕ್ಕೆ ಶಹಾಪುರ ನಗರದೊಳಗೆ ತಾವೆಲ್ಲ ಪ್ರಜ್ಞಾವಂತರು ಈ ಪ್ರವಚನದ ಮಾಲಿಕೆಯನ್ನು ಸೂಕ್ಷ್ಮತೆಯಿಂದ ತಾವೆಲ್ಲ ಅರ್ಥೈಸಿಕೊಂಡು ಬಸವಾದಿ ಪ್ರಮಥರ ಕೃಪೆಗೆ ತಾವೆಲ್ಲ ಪಾತ್ರರಾಗಬೇಕು. ಗಂಗಾಧರ ಪರಮ ಪೂಜ್ಯರ 27ನೆಯ ಪುಣ್ಯಸ್ಮರಣೋತ್ಸವ ಬಹಳ ವಿಶೇಷವಾಗಿ ತಾವೆಲ್ಲ ಮಾಡಬೇಕು ಅನ್ನೋದನ್ನು ಸೂಚನೆಯನ್ನು ಕೊಟ್ಟು ಯಥಾಮತಿಗೆ ಗುರುಕೃಪೆಯಿಂದ ಲಭಿಸಿದಂಥ ಈ ಜ್ಞಾನದ ಪ್ರವಚನವನ್ನು ತಾವೆಲ್ಲ ಕೇಳಿ ಆನಂದಗೊಳಿಸಿದಿರಿ.